ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು kalburgi ನಗರದ ಎಚ್ ಬಿ ಗ್ರೀನ್ ಪಾರ್ಕ್ನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ಜ್ಞಾನಪ್ರಕಾಶ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು kalburgi ಮಹಾನಗರ ಪಾಲಿಕೆಯ ಪೌರರಾದಂತಹ ಸನ್ಮಾನ್ಯ ಯಲ್ಲಪ್ಪ ನಾಯ್ಕೋಡಿಯವರು ಪೂಜ್ಯರ ಅಮೃತ ಸರದಿಂದ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಎಚ್ ಬಿ ಗ್ರೀನ್ ಪಾರ್ಕ್ನ ಅಧ್ಯಕ್ಷರು ಸಂಜು ಕುಮಾರ್ ಶೆಟ್ಟಿ, ಉಪಾಧ್ಯಕ್ಷರು ಬಾಲಕೃಷ್ಣ ಕುಲಕರ್ಣಿ, ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ಮಲ್ಲಿಕಾರ್ಜುನ್. ಈ ಕಾರ್ಯಕ್ರಮದಲ್ಲಿ ಇನ್ನಿತರರು ಪ್ರಮುಖರು ಉಪಸ್ಥಿತರಿದ್ದರು.
ಈ ನೆಲದ ಮೊದಲ ಪ್ರೀತಿ ಬುದ್ಧ, ಈ ಜಗದ ಮೊದಲ ಬೆಳಕು ಬುದ್ಧ. ಈ ನೆಲದ ಮೊದಲ ಪ್ರೀತಿ ಬುದ್ಧ, ಈ ಜಗದ ಈ ನೆಲದ ಮೊದಲ ಪ್ರೀತಿ ಬುದ್ಧ, ಈ ಜಗದ ಮೊದಲ ಬೆಳಕು ಬುದ್ಧ. ಈ ಜಗದ ಮೊದಲ ಬೆಳಕು ಬುದ್ಧ. ಈ ನೆಲದ ಮೊದಲ ಪ್ರೀತಿ ಬುದ್ಧ, ಈ ಜಗದ.
ತತ್ವ ಚಿಂತನೆ ವಿಚಾರವನ್ನ ಹೇಳಲಿಕ್ಕೆ ಬಂದಿರತಕ್ಕಂಥ ಹಿರಿಯರು, Karnataka ದ ನಡೆದಾಡುವ ಬಸವತತ್ವದ ಜೀವ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ್ ಶರಣರವರ ಚರಣಕ್ಕೆ ಭಕ್ತಿಯ ಶರಣುಗಳನ್ನ ಸಮರ್ಪಣೆ ಮಾಡಿ ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಪೂಜ್ಯರು ಇಲ್ಲಿಗೆ ಬಂದಿದ್ದಾರೆ.
ಮಾತನಾಡ್ಲಿಕ್ಕೆ ಪೂಜ್ಯರು ಬಸವ ತತ್ವವನ್ನ ಮಾತಾಡ್ಲಿಕ್ಕೆ, ಬುದ್ಧ ತತ್ವವನ್ನ, ಅಂಬೇಡ್ಕರ್ ತತ್ವವನ್ನ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಇಬ್ರು ಪೂಜ್ಯರು ಬಂತೇಜಿ ಇದ್ದಾರೆ. ನಾವು ಇನ್ನು ಎರಡು ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಹಾಗಾಗಿ ಇಲ್ಲೇ ಲೇಟ್ ಆಗ್ಬಿಟ್ಟಿದೆ. ಅಲ್ಲಂತೂ ಸಿಕ್ಕಾಪಟ್ಟೆ ಫೋನ್ ಮಾಡ್ತಿದ್ದಾರೆ ಆಳಂದಲ್ಲಿ. ಹಾಗಾಗಿ ನಾನು ಮೊದಲನೇದಾಗಿ ಎಲ್ಲರೂ ಸೇರಿ, ಇದು ಇಡೀ ಭಾರತ ದೇಶದಲ್ಲಿ ಭವಿಷ್ಯ ಇದು ಮೊದಲನೇ ಕಾರ್ಯಕ್ರಮ ಅಂತ ನನಗನ್ನಿಸ್ತದೆ. ಇಡೀ ದೇಶದಲ್ಲೇ ಬುದ್ಧ, ಬಸವ, ಅಂಬೇಡ್ಕರ್, ಜಗಜೀವನ್ ರಾವ್ ಎಲ್ಲ ಮಹಾಪುರುಷರನ್ನು ಒಳಗೊಂಡಂತೆ ಒಂದೇ ವೇದಿಕೆಯಲ್ಲಿ ನಾವು ಅನಿಲ್ ಟೆಂಗ್ಲಿ ಬಂದ್ರು, ಬನ್ನಿ ನಿಮ್ಮನ್ನೇ ಕಾಯ್ತಿದ್ದೀವಿ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಕುಳಿತು, ಹೆಂಗೆ ಒಟ್ಟಿಗೆ ಕುಳಿತು ಅಂದ್ರೆ, ಸರ್ವಜನಾಂಗದ ಶಾಂತಿಯ ತೋಟ ಕುವೆಂಪು ಅವ್ರು ಹೇಳಿದ್ರಲ್ಲ, ಆ ತೋಟ ಇಲ್ಲೇ ಇದೆ ಗ್ರೀನ್ ಪಾರ್ಕ್ ಅಲ್ಲಿ ಅಂತ ಸಾಬೀತು ಮಾಡಿದ್ದಾರೆ. ಅನುಭವ ಮಂಟಪ ಏನ್ ಹನ್ನೆರಡನೇ ಶತಮಾನದಲ್ಲಿ ಇತ್ತು, ಅದು ನೋಡಿದ್ವೋ ನೋಡಿಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲಿ ಅನುಭವ ಮಂಟಪ ಇದೆ ಅಂತ ದಾಖಲು ಮಾಡ್ತಾ ಇದ್ದೀರಿ. ಇದು ಬಹಳ ವಿಶೇಷ. ಹಾಗೆ ಸಾಕ್ಯ ಸಂಘ ಎರಡು ಸಾವಿರದ ಆರ್ನೂರು ವರ್ಷಗಳಿಂದ ಸಾಕ್ಯ ಸಂಘ ಅದು ಇತ್ತು ನಮ್ಗೆ ಗೊತ್ತಿಲ್ಲ, ಆದ್ರೆ ಇದೆ ಅಂತ ಸಾಬೀತು ಮಾಡ್ತಾ ಇದ್ದೀರಿ. ಸಾಕ್ಯ ಸಂಘ ಇತ್ತು, ಅನುಭವ ಮಂಟಪ ಇತ್ತು, ಪಾರ್ಲಿಮೆಂಟ್ ಭವನ ಇತ್ತು. ಇದನ್ನ ಸಾಬೀತು ಮಾಡ್ಲಿಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ಬಂಧುಗಳೇ, ಇಡೀ ವಿಶ್ವ ಈ ಬುದ್ಧ, ಬಸವ, ಅಂಬೇಡ್ಕರ್, ಜಗಜೀವನ್ ರಾವ್ ಅವರ ವಿಶ್ವದ ದಾರ್ಶನಿಕರ ಹಾದಿಯಲ್ಲಿ ನಡೀತಾ ಇದೆ. ಈಗ ನಾವು ಏನ್ ಮಾಡ್ಬೇಕು? ಇವಾಗ ಕೇವಲ ಫೋಟೋ ಪೂಜೆ ಮಾಡೋದ, ಫೋಟೋಗಳು ಗೂಣಾರ ಹಾಕದ, ಅಥವಾ ದೀಪ ಹಚ್ಚದ, ಅಥವಾ ವರ್ಷಕ್ಕೊಂದ್ಸಾರಿ ಸೇರ್ಬಿಟ್ಟು ಎಲ್ಲ ಹೂವು ಹಾಕ್ಬಿಟ್ಟು ಮನೆ ಸೇರ್ಕೊಳ್ಳೋದ, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬಾ ನಾವು ನಾವು ಮಾತಾಡ್ಬೇಕು. ಏನ್ ಮಾಡ್ ಮುಂದೆ ಏನ್ ಆಗ್ಬೇಕು ನೋಡ್ರಿ. ಪ್ರಜಾವಾಣಿ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ನೀವು ನೋಡಿದ್ರೆ ಇಲ್ಲ ಗೊತ್ತಿಲ್ಲ, ನಮ್ಮ ಪತ್ರಕರ್ತರು ಗಮನಿಸಿರ್ತಾರೆ. ಆ ಆರ್ಟಿಕಲ್ ಏನಪ್ಪಾ ಅಂದ್ರೆ, ನಾಯಿ ಕಳೆದು ಹೋಗಿದೆ ಅಂತ ಬಂದಿತ್ತು. ಏನು ಯಾವುದು? ನಾಯಿ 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 ಕಳೆದು ಹೋಗಿದೆ, ನಾಯಿಯ ಬಾಲ ಕೆಂಪಗಿದೆ, ನಾಯಿಯ ಕಿವಿಗಳು ಕಪ್ಪಗಿದೆ ಅಂತೇಳಿ ಪೇಪರ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಪ್ರಜಾವಾಣಿಗೆ. ಅದನ್ನ ಹಿಡಿದು ಕೊಟ್ಟವರಿಗೆ, ಅದನ್ನ ತೋರಿಸಿ ಕೊಟ್ಟವ್ರಿಗೆ ಇಪ್ಪತ್ತೈದು ಸಾವಿರ ಅಂತ ಹಾಕಿ ಫೋನ್ ನಂಬರ್ ಹಾಕಿದ್ದ. ಆ ನಾಯಿ ಎಲ್ಲಿತ್ತಪ್ಪ ಅಂದ್ರೆ ಒಂದು ವೃದ್ಧಾಶ್ರಮದ ಮುಂದೆ ಕೆಡದಿತ್ತು, ಅಂದ್ರೆ ಮಲಗಿತ್ತು ವೃದ್ಧಾಶ್ರಮದ ಮುಂದೆ. ಆ ವೃದ್ಧಾಶ್ರಮದ ರಿಸೆಪ್ಷನಿಸ್ಟ್ ಪೇಪರ್ ಓದ್ತಾ ಹಿಂಗ್ ತಿರುಗಿಸ್ತಾನೆ, ನಾಯಿ ಕಳೆದು ಹೋಗಿದೆ, ಇಲ್ಲೇ ಇದೆಯಲ್ಲ, ನಾಯಿ ಬಾಲ ಕಪ್ಪಗಿದೆ, ಇಲ್ಲೇ ಇದೆಯಲ್ಲ ಅಂತ ಡಯಲ್ ಮಾಡಿ, ನಿಮ್ಮ ನಾಯಿ ನಮ್ಮ ಆಶ್ರಮದ ಹತ್ರ ಬನ್ನಿ ಅಂತ.
ಆ ತಾಯಿಯನ್ನ ಆಶ್ರಮ ಬಿಟ್ಟಿದವನು ಯಾರು ಅಂದ್ರೆ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ನಾಯಿ ಬೇಕು ಅಂತಕ್ಕಂಥವನು ತಾಯಿ ಬೇಕು ಅಂತ ಹೇಳಿಲ್ವಲ್ಲ. ತಾಯಿಯನ್ನ ಸಲುವಲಿಕ್ಕೆ ಆಗದೆ ವೃದ್ಧಾಶ್ರಮಕ್ಕೆ ಬಿಟ್ಟಿದ್ದ. ಆ ತಾಯಿ ಹಾಕಿದ ಕೂಳನ್ನ ತೀರಿಸ್ಲಿಕ್ಕೆ ನಾಯಿ ತಪ್ಪಿಸ್ಕೊಳ್ಳೋದು, ಬಂದು ವೃದ್ಧಾಶ್ರಮದ ಕಡ್ಕೊಳ್ಳೋದು. ಆ ತಾಯಿ ಹಾಕಿದ ಕೂಳನ್ನ ತೀರಿಸ್ಲಿಕ್ಕೆ ನಾಯಿ ವೃದ್ಧಾಶ್ರಮ ಮುಂದೆ ತಪ್ಪಿಸ್ಕೊಂಡು ಬರ್ತಾ ಇತ್ತು. ಆದ್ರೆ ಇಂಜಿನಿಯರು ನಾಯಿ ಬೇಕು ಅಂದವನು ತಾಯಿ ಬೇಕು ಅಂದಿಲ್ಲ. ಯಾವ ಪಿ ಎಚ್ ಡಿ, ಯಾವ ಡಾಕ್ಟರೇಟು, ಯಾವ ಶಿಕ್ಷಣ, ಯಾವ ಆದರ್ಶ? ಅರೆ ನಾಯಿ ಬೇಕು ಅಂತೀರಿ, ತಾಯಿ ಬೇಕು ಅಂದಿಲ್ಲ ಅಂದಮೇಲೆ ನಿಮ್ ಪಿ ಎಚ್ ಡಿ ತಗೊಂಡು ಏನ್ ಮಾಡ್ಬೇಕು? ನಿಮ್ ಡಾಕ್ಟರೇಟ್ ತಗೊಂಡು ಏನ್ ಮಾಡ್ಬೇಕು? ನಿಮ್ಮ ಅಧಿಕಾರ ಯಾತಕ್ಕ? ಶೀಲವಿಲ್ಲದ ಶಿಕ್ಷಣ, ನೈತಿಕತೆ ಇಲ್ಲದ ಶಿಕ್ಷಣ ಯಥಾರ್ಥಕ್ಕೂ ಬೇಡ, ಅದೇನು ಪ್ರಯೋಜನಕ್ಕೆ ಬರೋದಿಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ. ಅಂಬೇಡ್ಕರ್ ಹೇಳ್ತಾರೆ, ನೈತಿಕತೆ ಶೀಲವಿಲ್ಲದ ಶಿಕ್ಷಣ ಜಗತ್ತಿಗೆ ಅಪಾಯ. ಇದು ಯಾಕೆ ಹೇಳಿ ಪ್ರಾರಂಭ ಮಾಡ್ತಾ ಇದ್ದೀನಿ ನಾನು ಅಂದ್ರೆ, ಶಿಕ್ಷಣ ಹೆಂಗಿರ್ಬೇಕು? An education is a tool. ಜ್ಞಾನಿ ಅವರಂತ ಶೀಲವಂತ ಮುಂದೆನೂ ಹುಟ್ಟಲ್ಲ, ಹಿಂದೆನೂ ಯಾರು ಹುಟ್ಟಲ್ಲ, ಅಂತಹ ದೊಡ್ಡ ಶೀಲವಂತ ಅಂಬೇಡ್ಕರ್. ಇವತ್ತು ಬಸವೇಶ್ವರರು ಅಂಗದ ಮೇಲೆ ಲಿಂಗ ಸ್ವಾಯಿತವಾದ ಬಸವಣ್ಣ ಹನ್ನೆರಡನೇ ಶತಮಾನದ ವಚನವನ್ನು ಹೇಳ್ತಾರೆ. ಅಂಗದ ಮೇಲೆ ಲಿಂಗ ಸ್ವಾಯಿತವಾದ ಒಲಮಾದಿಗರ ಮನೆಯ ಸುನಕವಾದರೂ ಸರಿ, ಅಂದ್ರೆ ಅವ್ರ ಮನೆ ನಾಯಿ ಆದರೂ ಸರಿ. ಬಸವಣ್ಣನ ಪುತ್ತಳಿ ಥೇಮ್ಸ್ ನದಿ ದಡದಲ್ಲಿ ಯಾಕಿದೆ ಅಂದ್ರೆ, ಲಂಡನ್ನಲ್ಲಿ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಕೇಳಿಸ್ಕೋಬೇಕು. ಈ ವಚನದಲ್ಲಿ ಹೇಳ್ತಾರ ಅವರು, ಅಂಗದ ಮೇಲೆ ಲಿಂಗ ಸ್ವಾಯಿತವಾದ ಒಲೆಮಾದಿಗರ ಮನೆಯ ನಾಯಿಯಾದರೂ ಸರಿ, ಪಂಚವಾದ್ಯವನಿಕ್ಕಿ ಸನ್ಮಾನಿಸುವೆ ಕೂಡಲ ಸಂಗಮ ದೇವ ಅಂತ ಬಸವೇಶ್ವರರು ಬರೀತಾರೆ. ಅವ್ರ ಮನೆ ನಾಯಿ ಆದ್ರೂ ನಾನು ಸನ್ಮಾನಿಸ್ತೀನಪ್ಪ, ಯಾಕೆ ಅಂದ್ರೆ ಅಂಗದ ಮೇಲೆ ಲಿಂಗ ಸ್ವಾಯಿತವಾಗಿ. ನಿಮ್ಮ ಶರಣರ ಚಮ್ಮಾವುಗೆಯನ್ನು ಶಿರಸ್ಸಿಗೆ ಟೋಪಿಯಾಗಿರಲಿ. ಯಾರು ಹೇಳ್ತಾರ್ರಿ? ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ. ನಿಮ್ಗೆ ಯಾರಾದ್ರೂ ನಿಮ್ಮ ಅಪ್ಪ ಯಾರು ಅಂದ್ರೆ ನಮ್ಮ ಅಪ್ಪ ಕಾಸಪ್ಪ, ನಮ್ಮ ಅಪ್ಪ ದೊಡ್ಡಪ್ಪ, ಚಿಕ್ಕಪ್ಪ ಅನ್ಬಿಡ್ತೀರಿ. ಬಸವಣ್ಣನಿಗೆ ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ.
ಸುಮ್ಮನೆ ಬಸವಣ್ಣ ಆಗಿಲ್ಲ. ಬಸವೇಶ್ವರರು ಇಡೀ ವಿಶ್ವಕ್ಕೆ ಯಾಕೆ ಮಾದರಿಯಾದರು? ಸ್ವತಃ ಅಂಬೇಡ್ಕರ್ ಅವರೇ ಬಸವೇಶ್ವರರ ಬಗ್ಗೆ ಟಿಪ್ಪಣಿ ಬರೀತಾರೆ ಇಂಗ್ಲಿಷಲ್ಲಿ. ಎಷ್ಟು ಅದ್ಭುತವಾಗಿ ಬರೀತಾರೆ ಅಂಬೇಡ್ಕರ್ ಬಸವೇಶ್ವರರ ಬಗ್ಗೆ. The Lord Basaveshwara is a great social reformer, equality and liberty and justice he give the.